ಹಿಂದುತ್ವದ ಫೈರ್ ಬ್ರ್ಯಾಂಡ್ ವಿಜಯಪುರದ ಬೆಂಕಿ ಬಿರುಗಾಳಿಯಂತೆ ವರ್ತಿಸುವಂತ, ಏಕವಚನದಲ್ಲೇ ರೂಢಿಯಾಗಿ ಮಾತನಾಡುವಂತಹ, ಯಾವುದೇ ಎಷ್ಟೇ ದೊಡ್ಡ ರಾಜಕಾರಣಿ ಇದ್ರೂ ಸಹ ನೇರ ನೇರವಾಗಿ ಮಾತನಾಡಿ ಟ್ರಬಲ್ ಆಗಿ ಅವರಿಗೆ ಏಕೈಕವಾಗಿ ಉತ್ತರ ಕೊಡ್ತಕ್ಕಂಥದ್ದು ಮತ್ತು ಅವರನ್ನ ನೇರವಾಗಿ ಮಾತನಾಡ್ತಕ್ಕಂಥದ್ದು ಮಾಡುವಂತಹ ಏಕೈಕ ಮಾಸ್ ಲೀಡರ್ ಕರ್ನಾಟಕದ ವಿಜಯಪುರದ ಕಿಂಗ್ ಮ್ಯಾನ್, ಹಿಂದುತ್ವದ ಫೈರ್ ಬ್ರ್ಯಾಂಡ್ ಸಿಡಿದೆದ್ದು ಹೊಸ ಪಕ್ಷ ಕಟ್ಟುವುದಕ್ಕೆ ತೀರ್ಮಾನ. ಎಲ್ಲರೂ ಮಾತಾಡ್ತಿದ್ವಿ, ಹೊಸ ಪಕ್ಷ ಕಟ್ತಾರಾ ಬಿಜೆಪಿಗೆ ಹೋಗ್ತಾರಾ, ಹೊಸ ಪಕ್ಷ ಕಟ್ತಾರಾ ಬಿಜೆಪಿಗೆ ಹೋಗ್ತಾರಾ. ಆದ್ರೆ ಕೊನೆಗೂ ಫೈನಲ್ ಮಾಡ್ಕೊಂಡ್ರು. ವಿಜಯಪುರದ ಬಸನಗೌಡ ಯತ್ನಾಳ್ ಹೊಸ ಪಕ್ಷ ಕಟ್ಟಲಿಕ್ಕೆ ಎಲ್ಲ ರೀತಿಯಾದಂತಹ ಸಜ್ಜತೆಯನ್ನ ಮಾಡಿಕೊಂಡ್ರು. ಇದಕ್ಕೆಲ್ಲದಕ್ಕೂ ಹೊರಬಿದ್ದಿರುವಂತಹ ಮಾಹಿತಿ ಹೇಗಪ್ಪ ಅನ್ನೋದಾದ್ರೆ, ದಾವಣಗೆರೆಯಲ್ಲಿ ನಡೆದಂತಹ ಹುಟ್ಟು ಹಬ್ಬ. ಈ ಹುಟ್ಟು ಹಬ್ಬದಲ್ಲಿ ರೆಬಲ್ ಸ್ಟಾರ್ಗಳ ಬರೇ ನಿಮಿತ್ತ, ಹುಟ್ಟು ಹಬ್ಬ ಮಾಡ್ತೀವಿ ಅನ್ನುವಂತಹ ನಿಮಿತ್ತವನ್ನ ಮಾತ್ರ ದಾವಣಗೆರೆಯಲ್ಲಿ ಮಾಡ್ಕೊಂಡಿರೋದು. ಆದ್ರೆ ಈ ರೆಬಲ್ಸ್ ಟೀಮ್ನ ಇನ್ನೊಂದು ಕರಾಳ ಮುಖ ಅಂದ್ರೆ, ಕರಾಳ ಮುಖ ಅಂದ್ರೆ ಅವ್ರಿಗೆ, ಈ ವಿಜಯೇಂದ್ರ ಅವರಿಗೆ ಅದೊಂದು ರೀತಿ ಕರಾಳ ಮುಖನೇ. ಯಾಕಂದ್ರೆ ಬೇರೆ ಪಕ್ಷವನ್ನ ಕಟ್ಟಿ ಅದಕ್ಕೆ ಯತ್ನಾಳ್ಗೆ ಸಪೋರ್ಟ್ ಮಾಡ್ತಕ್ಕಂಥದ್ದು ವಿಜಯೇಂದ್ರನಿಗೆ ಒಂದು ರೀತಿ ಕರಾಳ ಮುಖನೇ ಇದು ಹೊರಗಡೆ ಬೀಳ್ತಾ ಇರುವಂಥದ್ದು. ಯಾಕೆ ರೆಬಲ್ಸ್ ಟೀಮ್ ಈ ಹುಟ್ಟು ಹಬ್ಬದ ನಿಮಿತ್ತದ ನೆವದಲ್ಲಿ, ಇದು ನೆವ, ಹುಟ್ಟುಹಬ್ಬ ಅನ್ನುವಂಥದ್ದು ಕೇವಲ ನೆವ, ಹುಟ್ಟುಹಬ್ಬ ಮಾಡಿದ್ರು ಅದೆಲ್ಲ ಬೇರೆ, ಆದ್ರೆ ಹುಟ್ಟುಹಬ್ಬ ಅನ್ನುವಂತಹ ನೆವದಲ್ಲಿ ದಾವಣಗೆರೆಯಲ್ಲಿ ರೆಬಲ್ಸ್ ಟೀಮ್ ಮಾಡಿದಂತಹ ಸರ್ಕಸ್ ಇದೆಯಲ್ಲ, ಮಾಡಿದಂತಹ ಸಭೆ ಇದೆಯಲ್ಲ, ಈ ಸಭೆಯ ಹಿಂದೆ ಒಂದೊಂದು ಒಂದೊಂದು ಮುತ್ತು ರತ್ನಗಳಂತೆ ಯತ್ನಾಳ್ರವರ ಬೆಂಬಲಕ್ಕೆ ನಿಂತು ಹೊಸ ಪಕ್ಷ ಕಟ್ಟುವುದಾಗಿ ಯತ್ನಾಳ್ಗೆ ಒಂದು ಧೈರ್ಯ ಕೊಟ್ಟು ಹೊಸ ಪಕ್ಷ ಕಟ್ಟುವುದೇ ಫೈನಲ್ ಮಾಡಿದ್ದಾರೆ ದಾವಣಗೆರೆಯಲ್ಲಿ ನಡೆದಂತಹ ಸಭೆಯಲ್ಲಿ. ಹೊಸ ಪಕ್ಷ ಕಟ್ಟುತ್ತೀವಿ ಅನ್ನುವಂತಹ ನಿಟ್ಟಿನಲ್ಲೇ. ಅದರಲ್ಲೂ ಅದು ಯಾಕೆ ಹೊರಬಿತ್ತು, ಯಾವ ಕಾರಣಾರ್ಥಗಳಿಂದ ಈ ಯತ್ನಾಳ್ ಹೊಸ ಪಕ್ಷ ಕಟ್ಟುವುದೇ ನಿರ್ಧಾರ ಅನ್ನುವಂಥದ್ದು ಅರ್ಥವಾಯಿತು. ಇದೆಲ್ಲದಕ್ಕೂ ಪರೋಕ್ಷವಾಗಿ ಬ್ಯಾನರ್ಗಳಲ್ಲಿ ಕೊಟ್ಟಂತಹ ನಿರ್ಧಾರ ನಿಮಗೆಲ್ರಿಗೂ ಗೊತ್ತಿರಬೇಕು. ಒಬ್ಬ ಬಿಜೆಪಿಯ ಶಾಸಕನದು ಹುಟ್ಟುಹಬ್ಬ ನಡೀತಾ ಇದೆ ಅಂದ್ರೆ ರಾಜ್ಯಾಧ್ಯಕ್ಷರಾಗಿ ಇನ್ನೂ ಇದಾರೆ ಕುರ್ಚಿ ಮೇಲೆ ಬಿ ಎಸ್ ವೈ ವಿಜಯೇಂದ್ರ ಅಂದ್ರೆ ಅವರ ಫೋಟೋ ಲೆಸ್, ಅವ್ರ ಫೋಟೋ ಇಲ್ಲ ಬ್ಯಾನರ್ನಲ್ಲಿ, ಅವರ ಒಂದೇ ಒಂದು ಫೋಟೋ ಇಲ್ಲ. ಎಷ್ಟೋ ಬ್ಯಾನರ್ಗಳಿದೆ, ಅಷ್ಟೂ ಬ್ಯಾನರ್ಗಳಲ್ಲಿ ವಿಜಯೇಂದ್ರ ಅವರ ಫೋಟೋ ಇಲ್ಲ. ಅರ್ಥ ಆಗ್ತಿದೆ ಇಲ್ಲಿ. ಹಾಗಾದ್ರೆ ಏನ್ ಸಂದೇಶ ಕೊಡ್ಲಿಕ್ಕೆ ಹೊರಟಿದ್ದಾರೆ ಭಾರತೀಯ ಜನತಾ ಪಾರ್ಟಿಯ ರೆಬಲ್ಸ್ಗಳು ಅಂತಂದ್ರೆ, ಹೊಸ ಪಕ್ಷವನ್ನ ಕಟ್ಟುವುದು, ಹೊಸ ಪಕ್ಷವನ್ನ ಕಟ್ಟಿ ಯತ್ನಾಳ್ರವರಿಗೆ ಸಹಕಾರ ನೀಡುವುದು, ಯತ್ನಾಳ್ರವರ ಪಕ್ಷದಲ್ಲೇ ಗುರುತಿಸಿಕೊಳ್ಳುವುದು, ಇದೇ ಒಂದು ನಿಜವಾದ ಸತ್ಯ ಮಾಹಿತಿ ಅಂತ ಹೊರಗಡೆ ಕೊಡ್ತಾ ಇರುವಂಥದ್ದು. ಯತ್ನಾಳ್ರವರ ಹೊಸ ಪಕ್ಷ ಕಟ್ಟುವುದು ನಿರ್ಧಾರ ಖಚಿತ. ಆ ಪಕ್ಷದ ಹೆಸರನ್ನು ಕೂಡ ಶೀಘ್ರದಲ್ಲೇ ಫೈನಲ್ ಮಾಡ್ತಾರೆ ಏನು ಅಂತೇಳಿ ಅಷ್ಟು ದೊಡ್ಡ ಮಟ್ಟಿಗೆ ಫೈನಲ್ ಮಾಡಿದ್ರು. ಅದು ಸಭೆ ಮುಗಿತಿದ್ದಂಗೆನೆ, ಅದು ಸಭೆ ಮುಗಿಸಿ ಹೊರಗಡೆ ಬರ್ತಿದ್ದಂಗೆನೆ Arvind limbavadi ಬಿ ಎಸ್ ವೈ ವಿರುದ್ಧ ಕೆಂಡಾಮಂಡಲ ಕೆಂಡಾಮಂಡಲ ಒಂದು ರೀತಿಯಾಗಿ ಒಟ್ಟಿನಲ್ಲಿ ಹೋರಾಟ ಮಾಡ್ತಿದ್ದಂಗೆ ಮಾತುಗಳು, ಏನೋ ಒಂದು ಆಗ್ಬಿಟ್ಟಿದೆ ಎನ್ನುವಂತಹ ಮಾತು ಮಾತುಗಳು. ಬಿ ಎಸ್ ವೈ ಯಡಿಯೂರಪ್ಪ ಬಿಜೆಪಿಯಿಂದ ಹೊರಗೋಗಿ ಮತ್ತೆ ಯಾಕೆ ಬಂದ್ರು ಅನ್ನುವಂತಹ ಪ್ರಶ್ನೆಗಳು Arvind limbavadi ಕಡೆಯಿಂದ.
ಸಭೆ ಮುಗಿಸಿ ದಾವಣಗೆರೆಯಿಂದ ಬರ್ತಿದ್ದಂಗೆ ಒಂದೊಂದು ಒಂದೊಂದು ಕ್ಯಾಂಡಿಡೇಟ್ಗಳು ಫೈರ್ ಅಂತೆ ಫೈರ್ಸ್ ಇರುವಂಥದ್ದು ನೋಡಿದ್ರೆ ಗಾಂಭೀರ್ಯ ಆಗ್ತಾ ಇದೆ. ವಿಜಯೇಂದ್ರ ಅವರು ಇನ್ನೇನು ಮಾಡಬಹುದು, ಮುಂದಿನ ನಿಟ್ಟಿನಲ್ಲಿ ಉತ್ತರಗಳೇನಾಗಿರಬಹುದು, ಅವರ ರಾಜಕೀಯ ಹೇಗೆ ಮುಂದುವರಿಸಬಹುದು, ಭಾರತೀಯ ಜನತಾ ಪಾರ್ಟಿಯ ವಿರುದ್ಧವೇ ನಿಂತ್ಕೊಳ್ತಾರಾ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ ಯತ್ನಾಳ್. ಆದರೆ ಯತ್ನಾಳ್ ಒಂದನ್ನ ಮಾತ್ರ ಬಿಡೋದಿಲ್ಲ. ಮೇಲ್ಗಡೆ ನರೇಂದ್ರ ಮೋದಿಜಿ ಅವರಿಗೆ ಸಹಕಾರ ನೀಡುವುದು, ಆದಿ ಯೋಗಿತ್ಯನಾಥ್ ಅವರಿಗೆ ಸಹಕಾರ ನೀಡುವುದು, ಇದನ್ನ ಕಳೆದುಕೊಳ್ಳುವುದಿಲ್ಲ ಯಾರು? Fire brand Yatnal. ಇನ್ನು ಮುಂದೆ ಹಾಗಾದ್ರೆ ಭಾರತೀಯ ಜನತಾ ಪಾರ್ಟಿಯನ್ನ ಸೇರೋದಿಲ್ಲವಾ ಯತ್ನಾಳ್? ಸೇರೋದಿಲ್ಲ, ಸೇರೋದಿಲ್ಲ ಅಂದ್ರೆ ಸೇರೋದಿಲ್ಲ ಅನ್ನುವಂಥ ನಿಟ್ಟಿಗೆ ಬಂದಿದ್ದಾರೆ ಇವಾಗ. ವಿಜಯೇಂದ್ರ ಕೆಳಗಿಳಿದ್ರೆ ಖಂಡಿತ ಸೇರಬಹುದಿತ್ತೇನೋ, ಬಟ್ ಇನ್ಯಾವ ನಿರ್ಧಾರಗಳನ್ನ ತಗೊಳ್ತಾರೆ ಅದು ನಿರ್ಧಾರ ಇನ್ನೂ ಫೈನಲ್ ಆಗಿಲ್ಲ. ಬಟ್ನಲ್ಲಿ ಒಟ್ಟಿನಲ್ಲಿ ಏನಂದ್ರೆ ಒಟ್ಟಿನಲ್ಲಿ ಹೊಸ ಪಕ್ಷ ಕಟ್ಟುವುದು ಖಚಿತ ಅನ್ನುವ ನಿಟ್ಟಿಗೆ ಬಂದಿದ್ದಾರೆ. ಹೊಸ ಪಕ್ಷ ಕಟ್ಟೇ ಕಟ್ತೀವಿ, ಹೊಸ ಪಕ್ಷ ಕಟ್ಟಿ ತೀರ್ಮಾನ ತಗೊಂಡೇ ತಗೊಳ್ತೀವಿ, ಕರ್ನಾಟಕ ರಾಜ್ಯದಾದ್ಯಂತವೂ ಕೂಡ ಶಾಸಕರನ್ನ ನೇಮಕ ಮಾಡ್ತೀವಿ, ಎಲ್ಲ ಅಷ್ಟು ಕ್ಷೇತ್ರಗಳಲ್ಲಿಯೂ ಸಹ ನಾವು ಕ್ಯಾಂಡಿಡೇಟ್ಗಳನ್ನ ಆಯ್ಕೆ ಮಾಡಿ ನಿಲ್ಲಿಸ್ತೀವಿ ಅನ್ನುವಂಥ ನಿಟ್ಟಿಗೆ ಇವತ್ತು ಯತ್ನಾಳ್ ಬಂದಿರುವಂಥದ್ದಕ್ಕೆ ಕಾರಣ ಏನು? ಅದಕ್ಕೂ ಕಾರಣ ಇದೆ. ಯಾಕೆ ಯಾಕೆ ನನ್ನನ್ನ ಸತತ ಬಾರಿಯೂ ಸಹ ನೀವು ಉಚ್ಚಾಟನೆ ಮಾಡ್ತಾ ಬಂದ್ರಿ, ಯಾರೋ ಒಬ್ರು ಹೇಳ್ತಾರೆ ಅಂತ ಉಚ್ಚಾಟನೆ ಮಾಡಿದ್ರಿ, ನನಗೆ ಸಿಗಬೇಕಿದ್ದಂಥ ಅಮೂಲ್ಯವಾದ ಸರ್ಕಾರದ ಅಧಿಕಾರಗಳನ್ನ ತಪ್ಪಿಸ್ತಾ ಬಂದ್ರಿ, ಇದನ್ನೆಲ್ಲ ನಾನು ಖಂಡಿಸಬೇಕಾ? ಮತ್ತೆ ನಾನು ಬಿಜೆಪಿಯಲ್ಲಿ ಬಂದರೂ ಸಹ ನನಗೆ ಯಾವುದೇ ಉನ್ನತ ಸ್ಥಾನಮಾನಗಳಿಲ್ಲ ಅನ್ನುವಂಥದ್ದು ಯತ್ನಾಳ್ಗೆ ಗೊತ್ತಿದೆ. ಹಾಗಾಗಿ ನಾನು ಭಾರತೀಯ ಜನತಾ ಪಾರ್ಟಿ ಸೇರೋದಿಲ್ಲ ಅನ್ನುವಂಥ ನಿಟ್ಟಿಗೆ ಒಂದು ಚಾಲೆಂಜ್ ಆಗಿ ಬಂದಿದ್ದಾರೆ. ಹೊಸ ಪಕ್ಷ ಕಟ್ಟುವುದೇ ನನ್ನ ಉದ್ದೇಶ, ಹೊಸ ಪಕ್ಷ ಕಟ್ಟುವುದೇ ನನ್ನ ಉದ್ದೇಶ ಅನ್ನುವಂಥ ನಿಟ್ಟಿಗೆ ಯತ್ನಾಳ್ ಬಂದಿರುವಂಥದ್ದು. ಹೊಸ ಪಕ್ಷ ಕಟ್ಟಿ ಸೋಲ್ತೀನೋ ಗೆಲ್ತೀನೋ ನೆಕ್ಸ್ಟು, ಬಟ್ ಕಟ್ಟೇ ಕಟ್ತೀನಿ, ಆದರೆ ಬಿಜೆಪಿಗೆ ಮಾತ್ರ ಬರುವುದಿಲ್ಲ ಅನ್ನುವಂಥ ನಿಟ್ಟಿಗೆ ಯತ್ನಾಳ್ ಬಂದಿರುವಂಥದ್ದು. ದಾವಣಗೆರೆಯಲ್ಲಿ ನಡೆದಂತಹ ಸಭೆಯ ಉನ್ನತ ಉನ್ನತ ಒಂದು ಈ ಸಭೆ ಈ ಸಭೆ ಹೆಂಗಿತ್ತು ಅಂದ್ರೆ, ಸಭೆ ಮಾಡ್ಕೊಂಡು ಬರ್ತ್ಡೇ ಮಾಡ್ಕೊಂಡು ಹೊರಗಡೆ ಬರ್ತಿದ್ದಂಗೆನೆ ಒಂದೊಂದು ದಿಕ್ಕಿನಲ್ಲಿ ಒಬ್ಬೊಬ್ಬರಾಗಿ ಫೈರ್ ಬ್ರ್ಯಾಂಡ್ ಅಂತೆ ಗಣ್ಣಿಂದ ಗುಂಡು ಸಿಡಿಯೋ ಹಾಗೆ ಸಿಡಿತಾ ಇರುವಂಥದ್ದು ಯಡಿಯೂರಪ್ಪನವರ ವಿರುದ್ಧ. ಯಾಕೆ ಹೋಗಿ ಬಂದೆ ಅಂತ ಕೇಳ್ತಾರೆ ಯಡಿಯೂರಪ್ಪನವ್ರನ್ನ. ಬಿಜೆಪಿಯಿಂದ ಹೊರಗೆ ಹೋಗಿದ್ದೀಯಲ್ವಾ, ಮತ್ ಯಾಕೆ ಬಂದೆ, ನನಗೆ ಗೊತ್ತಾಗ್ಲಿಲ್ಲ ಅಂತ Arvind limbavadi. ಏನ್ರಿ ಇದು, ಶಬ್ಬಾಷ್ ಅನ್ಬೇಕು ಇವರಿಗೆಲ್ಲ. ರೆಬಲ್ಸ್ ಟೀಮ್ಗಳು ಮಾಡ್ಕೊಂಡು ಇವರದೇ ಆದ ರೀತಿಯಲ್ಲಿ ಇವರು ನಡ್ಕೊಂಡು ಯಡಿಯೂರಪ್ಪನವರ ವಿರುದ್ಧ ಈಗ ತೊಡೆ ತಟ್ತಾ ಇರುವಂಥದ್ದು. ಅದರಲ್ಲಿ ಈ ಕಡೆ ನೋಡಿ ಎಂತಹ ಕೆಲಸ ಅಂದ್ರೆ, ಈ ಕಡೆ ಬಸವರಾಜ ಬೊಮ್ಮಾಯಿಯವ್ರನ್ನ ಮುಖ್ಯಮಂತ್ರಿ ಮಾಡಿದ್ದೇ ಯಡಿಯೂರಪ್ಪ, ಮತ್ತು ಅವ್ರ ವಿರುದ್ಧನೇ ತಿರುಗಿ ಬಿದ್ರು ಇವರು ಬೊಮ್ಮಾಯಿಯವರು. ಎಲ್ಲ ರೆಬಲ್ಸ್ ಟೀಮ್ಗಳ ಇದು ಒಂಥರ ಇನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಸರ್ಕಲ್. ಹೇಗಾದ್ರೂ ಮಾಡಿ ಯಡಿಯೂರಪ್ಪನವ್ರನ್ನ ತೆಗಿಬೇಕು, ತೆಗಿಯಕ್ಕಾಗದೇ ಇದ್ರೆ ಹೊಸ ಪಕ್ಷ ಕಟ್ಟಬೇಕು. ಕರ್ಕೊಂಬರ್ಲಿ ನೋಡೋಣ, ಇವನು ಎಷ್ಟು ಸೀಟ್ಗಳು ತಗೊಂಬರ್ತಾನೆ ನೋಡೋಣ. ಬಿಜೆಪಿಯು ಎಲ್ಲ ಹಿಂದುತ್ವದ ಓಟ್ಗಳನ್ನ ನಾನು ತಗೊಳ್ತೀನಲ್ಲ ಅನ್ನುವಂಥದ್ದು ಯತ್ನಾಳ್ ಅವರ ತಲೆಯಲ್ಲಿದೆ, ತಗೊಳ್ತಾರೆ ಕೂಡ. ಯಾಕಂದ್ರೆ ಬರೀ ಉತ್ತರ ಕರ್ನಾಟಕಕ್ಕೆ ಮಾತ್ರ ಸೀಮಿತ ಅಂತ ಅನ್ಕೋಬೇಡಿ ಯತ್ನಾಳ್ರವ್ರನ್ನ. ಬೆಂಗಳೂರು ಆ ಕಡೆ ಭಾಗದಲ್ಲಿ ಎಲ್ಲೆಲ್ಲೂ ಸಹ ಇವರ ಪ್ರಭಾವ ಇದೆ, ಇವರದೇ ಆದಂತಹ ಫ್ಯಾನ್ ಬೇಸ್ ಇದೆ, ಇವ್ರದೇ ಆದಂತಹ ಒಂದಿಷ್ಟು ಹಿಂದುತ್ವದ ತಾಕತ್ತಿದೆ. ಸೊ ಹಾಗಾಗಿ ಎಲ್ಲವನ್ನ ಸಹ ಮಾಡಬಲ್ಲ ಶಕ್ತಿ ಇರುವಂಥದ್ದು ಯತ್ನಾಳ್ಗೆ. ಯತ್ನಾಳ್ ಒಂಥರ ಒಂಥರ ಈಗ ಸದ್ಯಕ್ಕೆ ಕರ್ನಾಟಕದಲ್ಲಿ ಇದೊಂಥರ ಫೈರ್ ಬ್ರ್ಯಾಂಡ್, ಇದು ಇದೊಂಥರ ಸರ್ಕಲ್ ಫೈರ್ ಬ್ರ್ಯಾಂಡ್, ಅದ್ರ ಜೊತೆಗೆ ಹಿಂದುತ್ವ ಅಂತಕ್ಕಂತಹ ಫೈರ್ ಬ್ರ್ಯಾಂಡ್. ಈ ಬ್ರ್ಯಾಂಡ್ ಈಗ ಹೊಸ ಪಕ್ಷ ಕಟ್ಟುವುದೇ ಫೈನಲ್, ಯಾರು ಬೇಕಾದ್ರೂ ಬಂದು ತಡಿಬಹುದು ಅನ್ನುವಂಥ ನಿಟ್ಟಿನಲ್ಲಿ ಹೋರಾಟ. ದಾವಣಗೆರೆಯಲ್ಲಿ ನಡೆದಿರ್ತಕ್ಕಂತಹ ಸಭೆ ಕೇವಲ ಬರ್ತ್ಡೇ ಬರ್ತ್ಡೇ ಹ್ಯಾಪಿ ಬರ್ತ್ಡೇ ಅಂತ ಮಾಡ್ತಾರಲ್ಲ, ಈ ಹ್ಯಾಪಿ ಬರ್ತ್ಡೇ ಕೇವಲ ನಿಮಿತ್ತ, ಕೇವಲ ನಿಮಿತ್ತ. ಸೊ ನಿಜವಾದದ್ದೇನಪ್ಪ ಅಂದ್ರೆ ಅಲ್ಲಿ ಸಭೆ, ಅಲ್ಲಿ ಸಭೆಯನ್ನ ಏರ್ಪಾಡು ಮಾಡ್ಕೊಂಡು ಅಷ್ಟೂ ರೆಬಲ್ಸ್ ಎಲ್ಲರೂ ಸೇರ್ಕೊಂಡು ನೋಡಿ, ಸುಮ್ ಸುಮ್ಮನೆ ಸೇರಕ್ಕಾಗಲ್ಲ. ಬರ್ತಡೇ ನೆಪದಲ್ಲಿ ಸೇರಿದ್ರು ಎಲ್ಲ ರೆಬಲ್ ಸ್ಟಾರ್ಸ್ಗಳು. ಯಾಕೆ ರೆಬಲ್ಸ್ಗಳನ್ನ ಬಿಟ್ಟು ಬೇರೆ ಯಾರು ಕೂಡ ಅಲ್ಲಿ ಬರಲಿಲ್ಲ, ಅಲ್ಲಿ ಕರೀಲಿಲ್ಲ? ಕಾರಣ ಇದೆ. ಎಲ್ಲರೂ ರೆಬಲ್ಸ್ ಸೇರ್ಕೊಂಡಲ್ಲಿ ಕುತ್ಕೊಂಡು ಆರಾಮಾಗಿ ಕೂತ್ಕೊಂಡು ಚರ್ಚೆ ಮಾಡಿದ್ರು, ಹೊಸ ಪಕ್ಷ ಕಟ್ಟುವುದ್ರ ಬಗ್ಗೆ ಯೋಚನೆ ಮಾಡಿದ್ರು, ಏನೇನೋ ಮಾಡ್ಕೊಂಡು ಹೊರಗಡೆ ಬಂದು Arvind limbavadi ಸಿಡಿದೆದ್ರು. ಯಡಿಯೂರಪ್ಪನವ್ರು ಯಾಕೆ ವಾಪಸ್ ಬಿಜೆಪಿಗೆ ಬಂದರು, ಮತ್ತೆ ಹೋದವರು ಕೆ ಜಿ ಪಿ ಕಟ್ಕೊಂಡು ಹೋದವರು ಮತ್ತೆ ಯಾಕೆ ಬಂದರು ಅನ್ನುವಂಥ ಪ್ರಶ್ನೆ. ಇಂತಹ ದೊಡ್ಡ ಅತಿ ದೊಡ್ಡ ಪ್ರಶ್ನೆಗಳು ಎಲ್ಲರನ್ನ ಕಾಡ್ತಾ ಇದೆ. ಅದರ ಜೊತೆಗೆ ರೆಬಲ್ಸ್ ಟೀಮ್ಗಳು ಕೊನೆಗೂ ತಮ್ಮ ಮುಖವನ್ನು ಬಯಲು ಮಾಡ್ಕೊಂಡಿದ್ದಾರೆ. ಏನಪ್ಪಾ ಅಂದ್ರೆ ಹೊಸ ಪಕ್ಷ ಕಟ್ಟುವುದು ನಿರ್ಧಾರ, ಯತ್ನಾಳ್ ಬಿಜೆಪಿಗೆ ಬರುವುದಿಲ್ಲ, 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 ಯತ್ ಯತ್ನಾಳ್ ಹೊಸ ಪಕ್ಷ ಕಟ್ಟುವುದೇ ಕೊನೆಯ ತೀರ್ಮಾನವಾಗಿದೆ. ಇನ್ ಕೇಸ್ ಇನ್ನೇನಾದ್ರೂ ಇಮಿಡಿಯೇಟ್ಲಿ ಅಧ್ಯಕ್ಷ ಸ್ಥಾನದಿಂದ ಬದಲಿ ಮಾಡಿ ನಿನಗೆ ಏನಾದರೂ ಒಂದು ಉತ್ತಮ ಸ್ಥಾನ ಕೊಡ್ತೀನಿ ಅಂತಂದ್ರೆ ಮನಸ್ಸು ಚಂಚಲ ಮಾಡ್ತಾರೋ ಏನೋ ಗೊತ್ತಿಲ್ಲ, ಅದು ಮಾತ್ರ. ಮತ್ತೆ ನಮಗೆ ಹೆಂಗೆ ಹೇಳೋಕ್ಕಾಗತ್ತೆ ಅದನ್ನ? ಈಗ ನೋಡಿ, ನಾಳೆನೇ ಬಿ ಎಸ್ ವೈ ವಿಜಯೇಂದ್ರನ ಕೆಳಗಿಳಿಸಿ ನಿಮ್ಗೆ ಕೊಡ್ತೀವಿ ಅಧಿಕಾರ ಅಂದ್ರೆ ಹೋಗ್ಬೋದಲ್ಲ ಅಂತ, ಅದನ್ನ ಹೆಂಗೆ ಹೇಳೋಕ್ಕಾಗತ್ತೆ ನಾವು? ಒಟ್ಟಲ್ಲಿ ಏನಪ್ಪಾ ಅಂದ್ರೆ ಬಿ ಎಸ್ ವೈ ವಿಜೇಂದ್ರ ಅಲ್ಲಿರೋವರೆಗೂ ಇರೋದಿಲ್ಲ. ಅದ್ರ ಜೊತೆಗೆ ಏನಪ್ಪಾ ಅಂದ್ರೆ ಹೊಸ ಪಕ್ಷ ಕಟ್ಟುವುದು ಖಚಿತ ತೀರ್ಮಾನ ಮಾಡಿಕೊಂಡಿದ್ದಾರೆ ಯತ್ನಾಳ್ರವರು. ಇಷ್ಟು ಮಾತ್ರ ಮಾಹಿತಿ ಲಭ್ಯವಾಗ್ತಾ ಇದೆ ದಾವಣಗೆರೆಯಿಂದ. ಸೊ ಮತ್ತೆ ಇಂತಹ ರಾಜಕೀಯ ಸುದ್ದಿಗಳನ್ನ ಪ್ರಸಾರ ಮಾಡ್ತಾನೆ ಇರ್ತೀನಿ. ದಯವಿಟ್ಟು KANNADAVVAN PUTHRA YouTube channel subscribe ಮಾಡಿ. ಮತ್ತಷ್ಟು ನಿಮ್ಮನ್ನ ಭೇಟಿಯಾಗೋಣ.